ಇವತ್ತಿಂದ ಆ್ಯಕ್ಟಿವ್ ಇನ್ಕಮ್ ನಂದು ಹೇಳ್ಬೋದಾದರೆ, ಟೋಟಲು Myntraದಲ್ಲಿ 137 ಡೆಲಿವರಿ ತೊಗೊಂಡೋಗಿದ್ದೆ. ಅದರಲ್ಲಿ 8 ಡೆಲಿವರಿ ಆಗಿಲ್ಲ. 129 ಕಂಪ್ಲೀಟ್ ಮಾಡಿದ್ದೀನಿ. ಸೊ 129 ಅಂದರೆ 129 ಇಂಟು Myntraದಲ್ಲಿ 15 ರುಪೀಸ್ ಕೊಡ್ತಾರೆ. ಸೊ Myntraದಲ್ಲಿ ಇವತ್ತು 1935 ರುಪೀಸ್ Myntraದಲ್ಲಿ ಆಗಿರೋ ಅರ್ನಿಂಗ್ಸು. ಮತ್ತು Amazonನಲ್ಲಿ 28 ಡೆಲಿವರೀಸ್ ಮಾಡಿದ್ದೀನಿ. 28 ಅಂದರೆ 28 ಇಂಟು 19 ರುಪೀಸ್ ಕೊಡ್ತಾರೆ Amazonನಲ್ಲಿ. 532 ರುಪೀಸ್ Amazonನಲ್ಲಿ ಅರ್ನಿಂಗ್ಸ್ ಮಾಡಿದ್ದೀನಿ. ಟೋಟಲ್ ಲೆಕ್ಕ ಹಾಕೊಳ್ಳೋದಾದರೆ ಎರಡು 532 ಪ್ಲಸ್ 1935. ಇವತ್ತಿಂದ ನನ್ನ ಅರ್ನಿಂಗ್ಸು ಬಂದ್ಬಿಟ್ಟು 2467. ಇವತ್ತು ಆ್ಯಕ್ಟಿವ್ ಇನ್ಕಮಿಂದ ನಾನು ಮಾಡಿರೋದು ಇಷ್ಟು ಅಮೌಂಟು. ಇನ್ನು ಪ್ಯಾಸಿವ್ ಇನ್ಕಮ್ದು ಹೇಳೋದಾದರೆ, ತುಂಬ ಬಿದ್ದಿದೆ ಮಾರ್ಕೆಟು. ಸೊ ಇಲ್ಲಿ ಓವರಾಲಾಗಿ 3000 ಆಲ್ಮೋಸ್ಟು ನಿಯರ್ಲಿ 4000ಇಂದ ಇವಾಗ 2200ಗೆ ಫಾಲ್ ಆಗಿದೆ. ಇವತ್ತು ನೋಡಿ ಎಷ್ಟು, ಆಲ್ಮೋಸ್ಟ್ 1% ನನ್ನ ಪೋರ್ಟ್ಫೋಲಿಯೋದಿಂದ ಬಿದ್ದಿದೆ. 1412 ರೂಪಾಯಿ ಇವತ್ತು ಪ್ಯಾಸಿವ್ ಇನ್ಕಮಿಂದ ಲಾಸ್ ಆಗಿದೆ. ಸೊ ಈಗ ಪರವಾಗಿಲ್ಲ, ಮಾರ್ಕೆಟು ತುಂಬ ಬಿದ್ದಿದೆ ನೋಡಿ. 236 points Nifty, Bank Nifty 586. Okay, ಏನು ಮಾಡೋದು ನೋಡೋಣ ಅಂತ. ಸೊ ಇದೇ ಥರ ಡೈಲಿ ವೀಡಿಯೋಸ್ ಅಪ್ಲೋಡ್ ಮಾಡ್ತಾಯಿರ್ತೀನಿ. ಇಷ್ಟ ಆಗಿದ್ದರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋನ ಲೈಕ್ ಮಾಡಿ. Thanks for watching.